ಸರ್ಕಾರದ ಅತ್ಯುನ್ನತ ಮತ್ತು ಅತ್ಯಂತ ಪ್ರಾಮಾಣಿಕವಾಗಿ ಮಹಿಳೆಯರ ಸಬಲೀಕರಣಕ್ಕೆ ಕೈಗೊಂಡಂಥ ಯೋಜನೆಗಳ ಲಾಭ ಯಾವ ರೀತಿ ಆಗ್ತಾ ಇದೆ ಯಾವ ಮಟ್ಟಿಗೆ ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾಡಳಿತ ನಮ್ಮ ಇಲಾಖೆ ಕೋಆರ್ಡಿನೇಷನ್ ಮಾಡ್ತಾ ಇದೆ ಜಿಲ್ಲೆಯ ಕೆಲಸ ಆಗುತ್ತೆ ಮೇಡಮ್ ಈಗ ಕೋಲಾರ ಕೊಪ್ಪಳ ಮತ್ತು ಅಂಗನವಾಡಿ ಸಂಬಳ ಅನ್ನೋದು ಅದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಅಭಿಮಾನ ಸೇರಿ ನಾವು ಸಂಬಳ ಕೊಡ್ತೀವಿ ಇದು ಈ ರೀತಿಯಾದಂಥ ಪ್ರಾಬ್ಲಮ್ ಬರೀ ಮೊದಲನೇ ಬಾರಿಗೆ ಅಲ್ಲ ಯಾಕಂದರೆ ಕೇಂದ್ರ ಸರ್ಕಾರದವ್ರು ವಿಳಂಬ ಮಾಡಿದಾಗ ಮ್ಯಾಚಿಂಗ್ ಅಮೌಂಟು ನಾವು ಸೇರಿಸಿ ರಾಜ್ಯ ಸರ್ಕಾರ ಕೊಡಬೇಕಾಗುತ್ತೆ ಕೇಂದ್ರದಿಂದ ಇನ್ನೂ ಬಂದಿಲ್ಲ ನಾವು ಕೂಡ ಬರೆದಿದ್ವಿ ಮೂರು ನಾಲ್ಕು ಸಲ ಬರೆದಿದ್ವಿ ಮೊನ್ನೆ ನಮ್ಮ ಇಲಾಖೆ ಡೈರೆಕ್ಟರ್ ಕೂಡ ಡೆಲಿಗೇಟ್ ಬಂದಿದ್ದಾರೆ ಸೊ ಆದಷ್ಟು ಶೀಘ್ರದಲ್ಲಿ ಈ ಎಲ್ಲರಿಗೂ ಕೊಟ್ಟಿದ್ವಿ ಈ ಮೂರು ಜಿಲ್ಲೆಗೂ ಕೂಡ ಆದಷ್ಟು ಬೇಗ ಗಣಪತಿಯ ಒಳಗಡೆ ಕೊಡಲಿಕ್ಕೆ ಕರೆದಕ್ಕೂ ಕೂಡ ಕಾಸಿಲ್ಲ ಅಂತ ಹೇಳ್ತಾ ಇದ್ದಾರೆ ಯಾವುದೇ ಸರ್ಕಾರದ ಮೇಲೆ ಬಹಳಷ್ಟು ಯೋಜನೆಗಳಿಗೆ ರಾಜ್ಯ ಮತ್ತು ಕೇಂದ್ರದ ಎರಡು ಅಲ್ಲಿ ಮೂರು ಜಿಲ್ಲೆ ಮಾತ್ರನಾ ಮೇಡಮ್ ಬಂದಿಲ್ಲ ಎಲ್ಲ ಕಡೆ ಆಗಿದೆ ಬಟ್ಟೆ ಥರದ್ದು ಕೂಡ ಹಣ ಇಲ್ಲ ಅಂತ ಹೇಳ್ತಾ ಇದಾರೆ ಈಗಾಗಲೇ ನಾವು ಬಾಲ ವಿಕಾಸ ಸಮಿತಿ ಅಂತ ಹೇಳಿದೆ ಗೃಹಲಕ್ಷ್ಮಿ ಇಲಾಖೆ ಗೃಹಲಕ್ಷ್ಮಿ ಇದು ಅಮೌಂಟ್ ಒಂದಷ್ಟು ಡಿಲೀಟ್ ಆಗಿದೆ ಇನ್ನೊಂದಷ್ಟೇ ಡಿಲೀಟ್ ಮಾಡುವಂಥ ಪ್ರಯತ್ನ ಹದಿನಾಲ್ಕು ಸಾವಿರ ಅಷ್ಟೇಟ್ ಆಗಿರೋದು ಯಾರು ಜಿ ಎಸ್ ಟಿ ಪೇ ಇದೆ ಇನ್ಕಮ್ ಟ್ಯಾಕ್ಸ್ ಪೇ ಅಂಥವ್ರದ್ದಾಗಿರ್ಬೋದು ಆಗಿರ್ಬೋದು ಮತ್ತು ಅಂಥವ್ರ್ದು ನಾನು ಕೇಳಿದೆ ರಿಪೋರ್ಟ್ ಮಾಡಿದ್ರು ಅಂತ ಕೇಳಿದೆ ಅಂಥದ್ದು ಏನು ನಾವು ಡಿಲೀಟಿನೇ ಮಾಡೋದಿಲ್ಲ ಏನಾಗಿದೆ ಅಂತಂದರೆ ಅವ್ರನ್ನ ಅಪ್ಲೋಡ್ ಮಾಡಬೇಕಾದ್ರೆ ನಾವು ಅವ್ರನ್ನ ಒಳಗಡೆ ತಗೊಳ್ಳೋದಿಲ್ಲ ಅಪ್ಲೋಡ್ ಹಂತದಲ್ಲಿನೇ ಅವ್ರು ಡಿಲೀಟ್ ಆಗ್ತಾರೆ ಆಗಿ ಅವರು ಹಲ ತಗೊಂಡು ಆಮೇಲೆ ನಾವು ಮಾಡಲ್ಲ ರಿಜಿಸ್ಟ್ರೇಷನ್ ಮಾಡುವಂತ ಸಂದರ್ಭದಲ್ಲಿನೇ ಜಿ ಎಸ್ ಟಿ ಮತ್ತು ಇನ್ಕಮ್ ಟ್ಯಾಕ್ಸ್ ಪೇ ಹನ್ನೊಂದನೇ ಬಂದಿದೆ ಅಂತ ಎಲ್ಲ ಜಿಲ್ಲೆಗಳಲ್ಲಿ ಹನ್ನೆರಡು ಶುಭ ಮೇಡಮ್ ಈಗ ಸಿಎಂ ಕಾಂಗ್ರೆಸ್ನಲ್ಲಿ ದಿನ ದಿನ ಸಿಎಂ ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ಏನ್ ತೀರ್ಮಾನ ಸಿಗುತ್ತೆ ಗಟ್ಟಿಯಾಗಿ ಬಹಳ ಚೆನ್ನಾಗಿ ಪ್ರಗತಿಪರವಾದಂಥ ಹಿಂಗೂರು ವರ್ಗದ ನಾಯಕರನ್ನು ಸಿದ್ದರಾಮಯ್ಯರು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ರಾಜ್ಯಪಾಲರು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ